ಗೊತ್ತಾ, ಆ ಥರ ಎಲ್ಲ ನಿಂತ್ಕೊಂಡು ವಿಡಿಯೋ ಮಾಡ್ಕೊಂಬಿಟ್ರೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಸಂಡೇ ಇವತ್ತು, ಹ್ಯಾಪಿ ಸಂಡೇ. ಬೆಳಗ್ಗೆ ಎಲ್ಲರೂ ಮಲ್ಕೊಂಡು ಆರಾಮಾಗಿ ರೆಸ್ಟ್ ಮಾಡ್ತಾ ಇರೋ ಟೈಮಲ್ಲಿ ನಾವು ರೆಡಿಯಾಗಿ ಫ್ರೆಶ್ ಆಗಿ ನಮ್ಮ ಆಫೀಸಿಗೆ ಹೊರಟಿದ್ದೀವಿ. ಯಾಕೆ ಅಂದರೆ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಬರೋಣ ಅಂತ. ಗಣಪಂಗೆ ಬಂದು ಗುಡ್ ಮಾರ್ನಿಂಗ್ ಹೇಳಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಕ್ದು ಹೂವು ತೊಗೊಬಂದಿದ್ವಿ. ಅದಾದಮೇಲೆ ಅದನ್ನೆಲ್ಲ ಹಾಕಿ ಗರ್ಕೆ ತೊಗೊಬಂದಿದ್ವಿ. ಅದನ್ನು ಇಟ್ಟು ಗಣಪಂಗೆ ಧೂಪ ದೀಪ ನೈವೇದ್ಯ ಎಲ್ಲ ಮಾಡಿ ಮಂಗಳಾರತಿ ಮಾಡಿ ಅವ್ರ ಜೊತೆ ಇರುತ್ತಲ್ಲ ಆ್ಯಸ್ ಯೂಶ್ವಲ್ ಬಿಸ್ನೆಸ್ ಮಾಡೋರಿಗೆ ಅವ್ರ ಜೊತೆ ಮಾತಾಡ್ಕೊಂಡು ಅಲ್ಲಿಂದ ಹೊರಟ್ವಿ. ಬಂದಮೇಲೆ ಹಿಟ್ಟು ರೆಡಿ ಇತ್ತು. ಸೊ ದೋಸೆ ಹಾಕಿ ಅದಕ್ಕೆ ಮಸಾಲೆ ಹಚ್ಚಿ, ಸೊ ತುಪ್ಪ ಅಥವಾ ಎಣ್ಣೆ ನಿಮ್ಮ ಆಪ್ಷನ್ನು. ಸೊ ಅದನ್ನು ಹಾಕ್ಕೊಂಡು ಕ್ಲೀನಾಗಿ ಸೊ ಜಿಡ್ಡಲ್ಲಿ ಬೆಂದ್ರೇ ಅದು ಚೆನ್ನಾಗಿರೋದು, ದೋಸೆ ರುಚಿ ಬರೋದು. ಆಮೇಲೆ ಅಲ್ಲಿಂದ ಎಲ್ಲಿಗೆ ಹೊರಡೋಣ ಅಂತ ಡಿಸೈಡ್ ಆಗದಿರ ಹೊರಟ್ವಿ. ಫಸ್ಟ್ ನಾವು ಹೆಂಗೆ ಅಂದರೆ ಇಲ್ಲಿಗೆ ಹೋಗೋಣ ಅಂತ ಡಿಸೈಡ್ ಆಗ್ತೀವಿ, ಆಮೇಲೆ ಅಲ್ಲಿ ಬೇಡ ಇಲ್ಲಿ, ಇಲ್ಲಿ ಬೇಡ ಅಲ್ಲಿ ಅಂತ ಒಂದು ಡಿಸ್ಕಷನ್ ನಡೆಯುತ್ತೆ. ಅದಾದಮೇಲೆ ಡಿಸೈಡ್ ಆಗಿದ್ದು ಓಕೆ ಇಂಥ ಪ್ಲೇಸ್ಗೆ ಹೋಗೋಣ ಅಂತ. ಆಮೇಲೆ ಹತ್ತಿದ್ವಿ ನೈಸ್ ರೋಡ್ಗೆ. ನಾವು ಗಾಡಿ ತೊಗೊಂಡಾಗಿಂದ ನಮ್ಮದು ಫಾಸ್ಟ್ಯಾಗ್ ನಾವು ಯೂಸ್ ಮಾಡಿರಲಿಲ್ಲ. ಫಸ್ಟ್ ಟೋಲ್ ಕಟ್ಟಾಗಿದ್ದೆ ನೈಸ್ ರೋಡಲ್ಲಿ. ಸೊ ಅಲ್ಲಿಂದ ನಾವು ಹೋದ್ವಿ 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 ಉತ್ತರಹಳ್ಳಿ ಇದಕ್ಕೆ ಹೋದ್ವಿ, ಕೆಂಗೇರಿಗೆ. ಅಲ್ಲಿ ನಾವು ಹೋಗಿದ್ದು ಜಿಂಜರ್ ಲೇಕ್ ವ್ಯೂಗೆ. ಅಲ್ಲೋಗಿ ಅಲ್ಲಿ ಆಲ್ರೆಡಿ ಒಂದು ನನ್ನ ಕಸಿನ್ ಬರ್ಡೇ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಅಲ್ಲೇ ಹೋಗೋಣ ಅಂದ್ಕೊಂಡು ಡಿಸೈಡ್ ಮಾಡ್ಕೊಂಡು ಹೋದ್ವಿ. ಸ್ವಲ್ಪ ಕೆಲಸ ಎಲ್ಲ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಅಲ್ಲಿಗೆ ಹೋಗಿ ಆ್ಯಕ್ಚುಲಿ ಬೆಳಗ್ಗೆ ತಿಂದಿದ್ದೆಲ್ಲ ಕರಗೋಗಿತ್ತು. ಹೋಗಿ ಎರಡು ಕಡೆ ವಿಡಿಯೋ ಮಾಡಿಸ್ಕೊಂಡು ಎಡಿಟ್ ಮಾಡೋಣ, ಯೂಟ್ಯೂಬ್ ಹೊಸ್ದಲ್ವಾ, ಎಡಿಟ್ ಮಾಡೋದು ಹೊಸ್ದು ಅಂದ್ಕೊಂಡು ಇಳಿದೆ. ನನ್ನ ಗ್ಲಾಸಸ್ಸೇ ಮರ್ತುಬಿಟ್ಟಿದ್ದೆ ನಾನು. ಆಮೇಲೆ ಒಳಗಡೆ ಎಂಟ್ರಿ ಕೊಟ್ವಿ. ಇವರಿಬ್ಬರು ಆಲ್ರೆಡಿ ಸುಸ್ತ್ಕೊಬಿಟ್ಟಿದ್ರು. I mean ಅಂದರೆ ಹೊಟ್ಟೆ ಹಸಿವು ಬಿಟ್ಟಿತ್ತು ಅವ್ರಿಗೆ. ಆಮೇಲೆ ಒಳಗಡೆ ಎಂಟ್ರಿ ಕೊಟ್ವಿ. ರೈಟ್ ಸೈಡೆಲ್ಲ ಮಕ್ಳು ಆಟ ಆಡೋದಿತ್ತು, ಅದಕ್ಕೆ ತೋರಿಸ್ತಾ ಇದ್ದೀನಿ. ನಿಮ್ಮ ಮಕ್ಳ ಜೊತೆಗೆ ಹೋದರೆ ತಲೆನೋವಿರಲ್ಲ. ಮಾತು ಕೇಳೋರ ಹತ್ರ ಮಕ್ಕಳನ್ನ ಬಿಟ್ಟರೆ ಆಟ ಆಡ್ಕೊಂಡು ಆರಾಮಾಗಿರ್ತಾರೆ, ನೀವು ಆರಾಮಾಗಿರ್ಬೋದು. ಆಮೇಲೆ ನಾವು ಮೇಲೆ ಹತ್ಬಿಟ್ಟು ಕೂತ್ಕೊಂಡು, ನನಗೆ ಆ ಸೈಡ್ ಈ ಸೈಡೆಲ್ಲ ಕೂತ್ಕೊಳ್ಳೋಕೆ ಇಷ್ಟ ಆಗಲ್ಲ. ಸೆಂಟ್ರಲ್ಲಿ ಲೈಕ್ ಒಂಥರ ಆ ಥರ ನೋಡಿ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಅಲ್ಲಿ ಕೂತ್ಕೊಳ್ಳೋಕೆ ನನಗೆ ತುಂಬ ಇಷ್ಟ ಆಗುತ್ತೆ. ಎಲ್ಲರೂ ಕಾಣಿಸ್ತಿರ್ಬೇಕು ನನಗೆ. ಯಾಕಂದರೆ ನಾವೆಲ್ಲ ಫ್ಯಾಮಿಲಿ ಹೋದರೆ ಮೇಯ್ನು ಟ್ರೂತ್ ಆ್ಯಂಡ್ ಡೇರ್ ಆಟ ಆಡ್ತೀವಿ. ಆಮೇಲೆ ಈ ರ್ಯಾಪಿಡ್ ಫೈಯರ್ ಅಂತ ವಾರ ಪೂರ್ತಿ ಏನಿರುತ್ತೋ ಅದನ್ನೆಲ್ಲ ಮಾತಾಡ್ತಾ ಇರ್ತೀವಿ. ಫಸ್ಟ್ ಆರ್ಡ್ರ್ ಮಾಡಿದ್ದು ಬೇಬಿ ಕಾರ್ನ್ ಮಂಚೂರಿ, ಅದ್ರ ಜೊತೆಗೆ ಕೋಕ್ ಆರ್ಡ್ರ್ ಮಾಡಿದ್ವಿ, ಸಖತ್ತಾಗಿತ್ತು. ಆಮೇಲೆ ಹನಿ ಚಿಲ್ಲಿ ಪೊಟ್ಯಾಟೋಸ್ ಆರ್ಡ್ರ್ ಮಾಡಿದ್ವಿ, ಸುಮಾರಾಗಿತ್ತು. ಅದಾದಮೇಲೆ ಬಂತು ಇದು ಆಲೂ ಪರಾಟ. ಅದಾದಮೇಲೆ ಅದೇನೋ ಗ್ರೀನ್ ಕಲರ್ದು ಹೈದ್ರಾಬಾದಿ ವೆಜ್ ಕರಿ ಅದು. ಅದಾದಮೇಲೆ ಗೋಡಂಬಿದು ಕಾಜು ಮಸಾಲ. ಸೊ ಅದನ್ನು ಬಡಿಸ್ತಾಯಿದ್ರು. ಅವ್ರುಗಳಿಗೆ ಮೇಯ್ನ್ ಏನು ಗೊತ್ತಾ, ಹಿಂದಿಲಿ ಮಾತಾಡ್ತಾರೆ, ಕನ್ನಡ ಬರಲ್ಲ. ನಾವು ಫಸ್ಟು ನಮ್ಮ ಕನ್ನಡ ಕಲಿಸ್ಬೇಕು ಅವ್ರಿಗೆ. ಉಪ್ಪು ಖಾರ ಎಲ್ಲ ಮೈಲ್ಡಾಗಿರುತ್ತೆ. ಸೊ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಬ್ಯಾಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಚೆನ್ನಾಗಿತ್ತು. ಸೊ ಅದಾದಮೇಲೆ ಊಟ ಎಲ್ಲ ಚೆನ್ನಾಗಿ ಮುಗಿಸ್ಕೊಂಡು ಹೊರಟ್ವಿ. ಆಮೇಲೆ ಆ್ಯಸ್ ಯೂಶ್ವಲ್ ಸೆಲ್ಫಿಗಳು ತೆಕ್ಕೊಂಡು ಫೋಟೋಸ್ ಎಲ್ಲ ಇದು ಮಾಡಿಕೊಂಡು ಹೊರಟ್ವಿ. ಅಲ್ಲಿಂದ ಹೊರಡ್ತಾ ಸಾಂಗ್ಗಳೆಲ್ಲ ಹಾಕ್ಕೊಂಡು ನೈಸ್ ರೋಡ್ ಹತ್ತಿದ್ರೆ ಎಷ್ಟು ಮಜಾ ಇರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ ಡ್ರೈವ್ ಮಾಡೋರಿಗೆ. ನಾನೊಂದು ಫೋರ್ ಫೈವ್ ಸಿಕ್ಸ್ ಮಿನಿಟ್ಸ್ ಇಷ್ಟೇ ವಿಡಿಯೋಸ್ ಹಾಕ್ತಾಯಿದ್ದೀನಿ, ಯಾಕಂದರೆ ನಮ್ಮದು ಹೊಸ ಪರಿಚಯ ಯೂಟ್ಯೂಬಲ್ಲಿ. ಸೊ ನೀವೆಲ್ಲ ಫಸ್ಟು ನೋಡಲಿ ಅಂತ ನಾನು ಇಡೀ ಡೇದು ವ್ಲಾಗ್ ಹಾಕ್ತಾಯಿಲ್ಲ, ಒಂದು ಸಣ್ಣ ಸಣ್ಣ ಒಂದು ಲಂಚ್ ಅಥವಾ ಒಂದು ಯಾವುದೋ ಒಂದು ಈವ್ನಿಂಗ್ ಇಂಥ ವ್ಲಾಗ್ ಹಾಕ್ತಾಯಿದ್ದೀನಿ. ಅದಾದಮೇಲೆ ಉಷನ್ನ ಮೇಲೆತ್ತಿದ್ರೆ ಅವಳು ಅವಳ್ದು ಬಿಟ್ಟು ಬೇರೆ ರೋಡ್ದೇ ತೆಗೆದಿದ್ಲು. ಗಂಗಾ ಅವಳದು ತೆಕ್ಕೊಂಡು ರೋಡ್ದು ಫೋಟೋ ತೆಗೆದಿದ್ಲು, ವೀಡಿಯೋನು ತೆಗೆದಿದ್ಲು. ಅಲ್ಲಿಂದ ನಾವು ಮನೆಗೆ ಹೊರಟ್ವಿ. ಸೊ ಇಲ್ಲಿಗೆ ನಮ್ಮ ವ್ಲಾಗ್ ಮುಗೀತು. Thank you so much vlog ನೋಡಿದ್ದಕ್ಕೆ. ಸೊ ನಮ್ಮ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.